ಪಹಲ್ಗಾಮ ಭಯೋತ್ಪಾದಕ ದಾಳಿಯ ಸೇಡು ತೀರಿಸಿಕೊಳ್ಳೋಕೆ ಭಾರತೀಯ ಸಶಸ್ತ್ರ ಪಡೆಗಳು ನಡೆಸಿದ ಆಪರೇಷನ್ ಸಿಂಧೂರ್ ಬಗ್ಗೆ ಇಡೀ ವಿಶ್ವಕ್ಕೆ ಮಾಹಿತಿ ವಿವರಿಸಿದ ಲೆಫ್ಟಿನೆಂಟ್ ಕರ್ನಲ್ ಸೋಫಿಯಾ ಖುರೇಷಿಯವರ ಬಗ್ಗೆ ಆಕ್ಷೇಪಾರ್ಹ ಹೇಳಿಕೆ ನೀಡಿದ್ದು ಭಾರತೀಯ ಮಹಿಳೆಯರಿಗೆ ಅವಮಾನ ಮಾಡಿದ್ದಾರೆಂದು ಗೋಕಾಕ್ನಲ್ಲಿ ಡಾಕ್ಟರ್ ಮಹಾಂತೇಶ್ ಕಡಾಡಿಯವರು ಪ್ರಕರಣ ದಾಖಲಿಸುವಂತೆ ತಮ್ಮ ಬೆಂಬಲಿಗರೊಂದಿಗೆ ಮನವಿಯನ್ನ ಮಾಡಿದ್ರು.
ನಿನ್ನೆ ಮಧ್ಯಪ್ರದೇಶದ ಏನು ಟ್ರೈಬಲ್ ಮಂತ್ರಿಗಳಾದಂತಹ ವಿಜಯ್ ಕನ್ವರ್ ಶಾ ಇವರು ನಮ್ಮ ಗೋಕಾಕದ ಹೆಮ್ಮೆಯ ಸೊಸೆ, ಭಾರತದ ಒಂದು ಹೆಮ್ಮೆಯ ಸುಪುತ್ರಿ ಮತ್ತು ನಮ್ಮ ನಿಮ್ಮೆಲ್ಲರ ಸಹೋದರಿಯಾದಂತಹ ಕರ್ನಲ್ ಸೋಫಿಯಾ ಖುರೇಷಿಯ ಕುರಿತು ಒಂದು ಅಪತ್ತಜನಕವಾದಂತಹ ಒಂದು ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಅವರು ಅವರನ್ನ ಏನು ಉಗ್ರರ ಸಹೋದರಿ ಅಂತ ಹೇಳಿ ಸಂಬೋಧನೆ ಮಾಡಿದ್ದಾರೆ. ಇದು ತಪ್ಪಾಗಿ ಅಲ್ಲ, ಒಂದು 3ರಿಂದ 4 ಸಲ ತಮ್ಮ ಭಾಷಣದಲ್ಲಿ ಇದನ್ನ ಸಂಬೋಧಿಸಿದ್ದಾರೆ. ಇದು ಸಂವಿಧಾನಿಕವಾಗಿ ಒಂದು ಮುಖ್ಯ ಒಂದು ಸ್ಥಳದಲ್ಲಿರುವಂತಹ ಕನ್ವರ್ ಶಾ ಅವರು ಇಂಥವನ್ನ ವ್ಯಾಖ್ಯಾನ ಮಾಡಿದ್ದು ಅತಿ ತಪ್ಪಾಗಿದೆ. ಇದು ನಮ್ಮ ದೇಶವನ್ನ ಧರ್ಮದ ಆಧಾರದಲ್ಲಿ ಒಡೆಯುವಂಥದ್ದು ಮತ್ತು ನಮ್ಮ ದೇಶದ ಜನರಲ್ಲಿ ಸಾಮರಸ್ಯವನ್ನ ಅದಕ್ಕೆ ಧಕ್ಕೆ ತರುವಂತ ಕೆಲಸ ಆಗಿದೆ. ಅದಕ್ಕೆ ಅವ್ರ ವಿರುದ್ಧವಾಗಿ ನಾವು ಇವತ್ತು ಗೋಕಾಕ ಠಾಣೆಯಲ್ಲಿ ಒಂದು FIR register ಮಾಡ್ಬೇಕಂತ ಹೇಳಿ ಅವ್ರಿಗೆ FIR ಕೊಟ್ಟಿದ್ದೀವಿ. ಈಗ ಅವರು ವಿರುದ್ಧವಾಗಿ FIR ಮಾಡಿ ನ್ಯಾಯದ ಪ್ರಕಾರ ಅವರಿಗೆ ಶಿಕ್ಷೆ ಆಗಬೇಕಂತ ಹೇಳಿ ಈಗ ನಾವು ಕೇಳ್ಕೊಳ್ತಾ ಇದ್ದೀವಿ.
ಮಧ್ಯಪ್ರದೇಶ ಸಚಿವ ಭಾಷಣ ಮಾಡುವ ಸಂದರ್ಭದಲ್ಲಿ ಕರ್ನಲ್ ಸೋಫಿಯಾ ಖುರೇಷಿಯನ್ನ ಉಗ್ರರ ಸಹೋದರಿ ಎಂದಿದ್ರು. ಅದಕ್ಕಾಗಿ ಅವರ ಮೇಲೆ ಪ್ರಕರಣ ದಾಖಲಿಸಿಕೊಳ್ಳುವಂತೆ ಮನವಿಯನ್ನ ಮಾಡಿದ್ದಾರೆ. Manohar Maigeri, KMM Kannada news, Gokak.